Hello my dear friends, ಈ ಒಂದು ವಿಡಿಯೋದಾಗ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲಿ ಮೊಬೈಲ್ ಸ್ಟ್ಯಾಂಡನ್ನು ಫಾರ್ ಮೇಕಿಂಗ್ ವಿಡಿಯೋಸ್, ವಿಡಿಯೋಗಳನ್ನು ಮಾಡೋದಕ್ಕೆ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಮೊಬೈಲ್ ಸ್ಟ್ಯಾಂಡನ್ನು ಯಾವ ರೀತಿ ಮಾಡೋದಂತ ನಿಮ್ಗೆ ಹೇಳ್ಕೊಡ್ತೀನಿ. ಇಲ್ಲಿ ನೋಡ್ರಿ, ನಾವೊಂದು ಮೊಬೈಲ್ ಸ್ಟ್ಯಾಂಡನ್ನು ಮಾಡೀನಿ ಫಾರ್ ಎಜುಕೇಷ್ನಲ್ ಪರ್ಪೋಸ್ ವಿಡಿಯೋಸ್ಗಳಿಗಾಗಿ. ಇದನ್ನು ಯಾವ ರೀತಿ ಮಾಡೋದು ನೋಡ್ರಿ. ಒಂದು ಉದ್ದನೆ ಕೆಬ್ಬಣ ಪಟ್ಟಿ ತಗೋರಿ, ಇಷ್ಟು ಅಳತಿ ಒಂದು ಸ್ವಲ್ಪ ಅಡಲಿರ್ಬೇಕು. ತಗೊಂಡ ಒಂದು ಟೆನ್ ಒಂದು ಫಿಫ್ಟೀನ್ ಎಮ್ ಎಮ್ ದಿಪ್ಪ ಇರಬೇಕು. ತೊಗೊಂಡು ಏನು ಮಾಡೋದು, ಇದನ್ನು ಎರಡೂ ಕಡೆ ಲೆವೆಲ್ ಸೈಜ್ದಾಗ ಮಣಸ್ಬೇಕು. ಹಿಂಗೆ ಅಂದ್ರೆ ಎಲ್ಲ ಆಕಾರದಲ್ಲಿ ಇದನ್ನು ಎರಡೂ ಕಡೆ ಇದನ್ನು ಇದನ್ನ ಈ ರೀತಿ ಮಣಸ್ಬೇಕು. ಹಿಂಗೆ ಅಳಗಾಡದೆ ಇರುವಂಗೆ, ತೆಳಗ ಬೀಳದೆ ಇರುವಂಗೆ ಮಾಡಬೇಕು. ಇದಕ್ಕೊಂದು ಕೆಳಗಡೆ ಒಂದು ಅಡಗಲಾದಂಥ ಒಂದು ವೈಡ್ ಪಟ್ಟಿ ಕೊಟ್ಟದಕ್ಕೆ ಇಲ್ಲೇ ವೆಲ್ಡ್ ಮಾಡಿಸ್ಬೇಕು. ಎರಡೂ ಕಡೆ ಇದೇ ರೀತಿಯಾಗಿ ಮಾಡಬೇಕು. ಮೇಲುಗಡೆಯಲ್ಲಿ ಮೊಬೈಲ್ ಹೊಡೋದಕ್ಕೆ ಒಂದು ಅಗಲವಾದ ಪಟ್ಟಿ ಕೊಟ್ಟು ಇದನ್ನು ಸಹ ಇಲ್ಲಿ ಕೆಳಗಡೆ ನೋಡಿ ಈ ರೀತಿಯಾಗಿ ಕೆಳಗಡೆ ಇಲ್ಲಿ ವೆಲ್ಡ್ ಮಾಡಿಸ್ಬೇಕು. ನಾ ಇಲ್ಲಿ ಇದಕ್ಕೆ ರಬ್ಬರ್ ಬ್ಯಾಂಡ್ ಹಾಕಿದ್ದೇನೆ. ಯಾಕಪ್ಪ ಅಂದ್ರೆ ಮೊಬೈಲ್ ಹಾಕಿದಾಗ ಅದು ಬೀಳಬಾರ್ದು. ಇವುಗಳನ್ನ ಆ ಮೊಬೈಲನ್ನು ಇಲ್ಲಿ ಇಟ್ಟು ಅದರಲ್ಲಿ ಹಾಕಿಬಿಡೋದು. ನೋಡಿ, ಈಗ ಯಾವ ರೀತಿ ಅದನ್ನು ಸೆಟಪ್ ಮಾಡ್ಕೋಬೇಕಂತ ತೋರಿಸ್ತೀನಿ ನಿಮಗೆ. ನೀವು ಎನಿ ಒನ್, ನೀವು ಯಾವ ಬುಕ್ಕನ್ನು ಒಂದು ವಿಡಿಯೋ ಮಾಡ್ಕೊಂಡಿದ್ದೀರಿ ಆ ಬುಕ್ಕನ್ನು ಇಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಅದರ ಮೇಲೆ ಈಗ ಫಾರ್ ಎಕ್ಸಾಂಪಲ್ ನೀವು ಒಂದು ಇಂಡಿಯನ್ ಸಬ್ ಕಂಟಿನೆಂಟ್ ಬದಲು ನೀವು ವಿಡಿಯೋ ಮಾಡಕತ್ತೀರಪ್ಪ ಅಂದ್ರೆ, ಇನ್ಫಾರ್ಮೇಷನ್ ಕೊಡಕತ್ತೀರಪ್ಪ ಅಂದ್ರೆ ಅದ್ರ ಮೇಲೆ ಈ ರೀತಿ ಇಟ್ಟು ಅಲ್ಲಿ ನಿಮ್ಮ ಮತ್ತೊಂದು ಫೋನನ್ನು ಒಂದು ಈ ರೀತಿ ಅದರ ಮೇಲೆ ಇಡಬೇಕು. ನೋಡಿ, ಹೌದಾ? ಈ ರೀತಿ ಇಟ್ಟು ಅದಕ್ಕೆ ರಬ್ಬರ್ ಬ್ಯಾಂಡ್ನಿಂದ ನೀವು ಫಿಕ್ಸ್ ಮಾಡಬೇಕು. ಯಾಕಂದ್ರೆ ಫೋನ ಕೆಳಗಡೆ ಬೀಳದೇ ಇರುವಂಗ ನೀವು ಯಾವುದೇ ರೀತಿಯಲ್ಲಿ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಈ ರೀತಿಯಾಗಿ ನೀವು ಎಲ್ಲಿ ಅದನ್ನು ಯಾವ ಒಂದು ಇನ್ಫಾರ್ಮೇಷನ್ ತೋರ್ಸಕ್ಕೆ ಹೊಂಟಿದ್ದೀರಿ ಅದನ್ನು ಅದು ಕ್ಲಿಯರಾಗಿ ಬರುವಂಗೆ ಅಡ್ಜಸ್ಟ್ ಮಾಡ್ಕೊಂಡು ಈ ರೀತಿಯಾಗಿ ನೀವು ಅದರ ಕುರಿತು ಎಕ್ಸ್ಪ್ಲನೇಷನನ್ನು ಮಾಡಬಹುದು. ಅದೇ ರೀತಿ ನೀವು ಚೇಂಜ್ ಮಾಡೋ ಮುಂಚೆನಕ ಈ ಈ ಪೇಜ್ ಆದಮೇಲೆ ಈ ಪೇಜ್ ಮೇಲೆ ಇದನ್ನು ಈ ರೀತಿಯಾಗಿ ನೀವು ಇದನ್ನು ಜಸ್ಟ್ ಇದನ್ನು ಏನು ಮಾಡಬೇಕು, ಈ ರೀತಿ ಜಸ್ಟ್ ಇದನ್ನು ಮೂವ್ ಮಾಡ್ಕೋತ ಹೋಗಬೇಕು. ಮೂವ್ ಮಾಡ್ಕೊ ಹೋದಾಗ ಅಂದಾಗ ನೀವು ಎಲ್ಲಿ ಯಾವ ಇನ್ಫಾರ್ಮೇಷನ್ ಕೊಡ್ತಿದ್ದೀರ ಅಲ್ಲಿಗೆ ಅದು ಕವರ್ ಆಗುವ ಹಾಗೆ ನೀವು ಒಂದು ಸ್ಟ್ಯಾಂಡನ್ನು ಮೂವ್ ಮಾಡ್ಕೋತ ಹೋಗಬೇಕು. ನೋಡಿ ಯಾವ ರೀತಿ ಮೂವ್ ಮಾಡ್ತಾ ಇದ್ದೀನಿ ನಾನು. ನೀವು ಇಲ್ಲಿದ್ರೆ ಇಲ್ಲಿ ಇಡ್ಬೋದು, ಅಥವಾ ಇಲ್ಲಿದ್ರೆ ಈ ರೀತಿಯಾಗಿ ನೀವು ಎಲ್ಲಿ ಹೋಗಿರಲಿ ಒಂದು ಇದನ್ನು ಮೂವ್ ಮಾಡ್ಕೋತ ಹೋಗಿ ನೀವು ಇದನ್ನು ಕ್ಲಿಯರಾಗಿ ಎಜುಕೇಷನ್ ವಿಡಿಯೋಗಳನ್ನು ರೆಕಾರ್ಡ್ ಮಾಡಬಹುದು. ಇದು ನನಗೆ ಅಪ್ರಾಕ್ಸಿಮೇಟ್ ಫಿಫ್ಟಿ ರುಪೀಸ್ ಕಾಸ್ಟ್ ಆಗಿದೆ. ಐವತ್ತು ರೂಪಾಯಿದಾಗ ಇದು ರೆಡಿಯಾಗಿದೆ. ನೀವು ನೋಡಿ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಒಂದು ಸ್ಟಿಕ್ಕನ್ನು ಮಾಡುವುದನ್ನು ಟ್ರೈ ಮಾಡಿ ನೋಡಿರಿ.
ನೋಡಿ, ಈ ರೀತಿ ಅಡ್ಜಸ್ಟ್ ಮಾಡ್ಕೊಂಡು ನೀವು ವಿಡಿಯೋನ ಮಾಡ್ಕೋಬೋದು. ನೋಡಿ, ಯಾವ ರೀತಿಯಾಗಿ ಕ್ಲಿಯರ್ ಕಾಣ್ತಾ ಇದೆ, ಹೌದಾ? ಈ ರೀತಿ ನೀವು ವಿಡಿಯೋ ಮಾಡಿ ಒಂದು ಎಕ್ಸ್ಪ್ಲನೇಷನ್ ಕೊಟ್ಕೋತಾ ಹೋಗ್ಬೋದು. ಎಕ್ಸ್ಪ್ಲನೇಷನ್ ನೀವು ಎಲ್ಲೆಲ್ಲಿ ಯಾವ ಲೈನ್ಗೆ ಹೋಗ್ತೀರಿ ಅಲ್ಲೆಲ್ಲ ಇದನ್ನ ಮೂವ್ ಮಾಡ್ಕೋತ ಹೋಗಿ, ಅಥವಾ ಇದನ್ನ ಫಿಕ್ಸ್ ಆಗಿ ಸ್ಟೇಬಲ್ ಆಗಿಟ್ಟು ಕೂಡ ನೀವು ಅದನ್ನು ಒಂದು ಎಕ್ಸ್ಪ್ಲನೇಷನನ್ನು ಕೊಡ್ಬೋದು.